ಪ್ರಸಂತ ಪ್ರಸಂತ, ಹುಸಿ ನಿಂತ್ಕ. ಏನವ? ಏನ್ಲಾ, ಯಾಕ್ಲೆ ಹಿಂಗಾಗೋಗಿದ್ದಿ? ಏನೋ ನೀನು ನಮ್ಮನ್ನೇನು ತಿಳ್ಕೊಂಡಿದ್ಯಾ? ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿದ್ಯೇನೋ? ಇದ್ಯಾಕವ ಹಿಂಗೆ ಮಾತಾಡ್ತಿ? ಅದೇನು ಸರಿಯಾಗಿ ಹೇಳು, ನಂಗೆ ನಿದ್ದೆ ಬತ್ತಾದೆ, ಹೋಗಿ ಮನಿಕಬೇಕಣ. ಮನಿಕೊಳ್ಳಯಪ್ಪ, ಯಾರು ಬೇಡ ಅಂದರು? ನೀನೇ ನಮ್ಮ ಮನೆ ಮನೆಗಿದ್ದೀವಿ ಅಂತ ತಿಳ್ಕೊಂಡಿದ್ಯೋ, ಇಲ್ಲ ಇಲ್ಲ ಅಂತ ತಿಳ್ಕೊಂಡಿದ್ಯೋ, ಇಲ್ಲ ಯಾರೋ ಅವರೇ ಬಿಡು ನಂಗೆ ತಿಳ್ಕೊಬಿಟ್ಟಿದ್ಯೋ, ಏನು ಕತೆ? ಒಂದು ದಿವಸ ಏನಾರ ನಮ್ಮ ಹತ್ರ ಹೇಳ್ಬೇಕು ಅಂತ ಅನ್ಸಕ್ಕಿಲ್ವೇ? ಈ ಮಟ್ಟಕ್ಕೆ ಬದಲಾಗದ್ ನೀನು? ಏ ಇವ ಸುಮ್ಮನೆ ತಲೆ ತಿಂತಿದ್ದೀ, ಅದೇನು ಸೀದಾ ಸಾದಾ ಹೇಳು. ಅದು ಯಾಕೆ ಕೊಂಕಣ ಸುತ್ತಿದ್ದೀ? ಯಾರು ಏನಂದ್ರು, ಏನು ಅನ್ಕೊಂಬಿಟ್ಟವ್ರೆ ನಿಮ್ಮನ್ನ? ಅಲ್ಲ ಕಣೋ, ಈ ಎಂತೆಂಥ ವಿಷಯನಾಗಲಿ ಬಂದು ಮನೇಲಿ ಹೇಳ್ತಿದ್ದೋನು, ಇಂಥ ವಿಷಯ ಮನೇಲೇ ಇರೋದ? ನಮ್ಗೆ ಹೇಳ್ದಿರ ಮುಚ್ಚಿಕ್ಕಿದೆಯಲ್ಲೋ? ತಿರ್ಗಾ ನೋಡು ಮತ್ತೆ, ಅದೇನು ಅಂತ ಸರಿಯಾಗಿ ಬಾಯ್ಬಿಟ್ಟು ಹೇಳು ಸರಿ ಈಗ. ಅಲ್ಲ, ನೀನೆಂಡ್ರು ಬಿಮನ್ಸಿ ಆಗಿರೋದು ದಿಟ್ವಾ? ಓ, ಆ ವಿಷಯನಾ? ನಿಂಗೆ ಹೆಂಗೆ ಗೊತ್ತಾಯ್ತು? ಅವಳು ಹೇಳಿದ್ಲಾ? ಅವಳು ಹೇಳಿದ್ಲು, ಹಂಗೆ ಗೊತ್ತಾಯ್ತು. ನಾನು ಒಂದು ಹೆಣ್ಣು, ನನಗೂ ಅವೆಲ್ಲ ಸೂಕ್ಷ್ಮೆಗಳು ಗೊತ್ತಾದಾಗ ನಾನೇ ಕೇಳಿದೆ, ಅವಳು ಹೇಳಿದ್ಲು. ಅವಳಾಗ ಒಂದು ಹೆಣ್ಣು ಬಂದು ಹೇಳಲಿಲ್ಲ. ಆದರೆ ಇಂಥ ವಿಷಯನ ಹೆಂಡ್ರಾಗ್ಲಿ ಗಂಡಾಗ್ಲಿ ಬಾಯ್ಬಿಟ್ಟು ಹೇಳಿದ್ರ ನಮಗೆ ನಾವಾಗ ನಾವು ಕೇಳಗಂಟ? ಏ, ಅದು ಹೇಳ್ಬಾರ್ದು ಅಂತ ಏನಿರಲಿಲ್ಲ. ಅದೇಂತಕ್ಕೂ ಸುಮ್ಕೆ ಹಂಗೆ ಸುಮ್ಕಾದೋ ಬಿಡು. ಅದು ಯಾವ್ದು ಇದು ಅಂತ ಇವಾಗ ಅದನ್ನು ಕೇಳ್ಕೊಂಡು ಕೂತಿದ್ಯಲ್ಲ, ಹೋಗಿ ಮನೆಗೆ ಹೋಗಿ. ಯಾಕೋ ಯಪ್ಪ ಹೇಳಲಿಲ್ಲ ಅಂತಲೇ ಕೇಳ್ತಾ ಇರೋದು? ದೊಡ್ಡ ವಿಷಯನೋ ಸಣ್ಣ ವಿಷಯನೋ ಮನೆಗಿದ್ಮೇಕೇನ ಕಾಳು ಹೇಳ್ಬೇಕಿತ್ತು, ನೀನು ಯಾಕೆ ಹೇಳಲಿಲ್ಲ? ಯಾಕೆ ಅಂದರೆ ಬೇಡ, ಅದಕ್ಕೆಯ ಅದು ಇದು ಮಾಡಿಸ್ತೆ, ಅದಕ್ಕೆ ಹೇಳಿಲ್ಲ. ಅದಕ್ಕೇನು ಇವಾಗ? ಅವ್ವ, ಹಂಗಂದ್ರೆ ಇಲ್ಲ ನಿನ್ನ ಮಾತನಾಡ್ತಾ ಏನು ಮಾಡಿಸ್ಬೇಕು ಅಂತಿದ್ದೆ ಮಗ ತಗ್ಸಕ್ಕೆ ಪ್ರಶಾಂತ? ಹ್ಞೂ, ಅದೇ ಏನಾರು ತಿಳ್ಕೊ. ಈಗ ಬೇಡ, ನಾವಿರೋ ಪರಿಸ್ಥಿತಿಯಾಗಿ ಇನ್ನೊಂದು ಮಗ ಅದು ಆರೈಕೆ ಈಗ ಅವೆಲ್ಲ ಕಷ್ಟ ಆಯ್ತದೆ. ಪುಟ್ಟಿ ಒಬ್ಳೆ ಸಾಕು, ಈಗ ಎಲ್ಲರೂ ಹಂಗೆ ಸಾಕು ಅಂತಲೇ ಸುಮ್ಮನೆ ಹಾಕಿರೋದು. ಎಂಥದ್ಲ ಅದು ಸಾಕಾಗಿರೋದು? ನಿಮ್ಮನ್ನೆಲ್ಲ ನಾವು ಸಾಕಿ ಬೆಳೆಸ್ಲಿಲ್ವೇ? ನೀನು ನಿನ್ನ ತಂಗಿನೂವೇ? ನಮ್ಮಪ್ಪ ನಮ್ಮನ್ನು ಆರು ಏಳು ಜನ ಸಾಕಿ ಬೆಳೆಸ್ಲಿಲ್ವೇ? ಎಂಥದ್ಲ ಒಂದು ಮಗಿಗೆ ಸಾಕಾಗಿರೋದು ನೀನು? ಇನ್ನೊಂದ್ಸರಿ ಪ್ರಶಾಂತ ಅಂತ ಮಾತೆಲ್ಲ ಮನೇಲಿ ಆಡ್ಗಿಡಿ ಅದು ಯಾರು ಕೊಟ್ಟಿದ್ದು ನಾವು ಕೇಳ್ಕೊತಿದ್ದು ಒಂದು ಗಂಡಾಗ್ಲಿ ಅಂತವ ಹೆಂಗೋ ಯಾರು ಕೊಟ್ಟವನೆ ಅದ್ರದ್ರಾಗೆ ಸಾಕಾಗೋದೊಂದು ಸಾಕಾಗೋದೆ. ನಿನ್ನ ಕೈಲಿ ಏನಿಲ್ಲ ಸಾಕಾಗಿರೋದು ಎಲ್ಲ ಅಂತವರೇ ಒರ್ಸಿರೋದು ನಾವು ಮನೆಯಾಗ ನಿನ್ನ. ಈಗ ಹಂಗಾರೆ ನೀನು ಮಾತನಾಡ್ತಾ ಏನು ಮಾಡೋಣ ಅಂತಿ? ಏನು ಮಾಡಬೇಡ. ನಾನು ನಿನ್ನ ಹತ್ರ ಮಾತಾಡ್ಬಿಟ್ಟೆ, ನಿಮ್ಮ ಅಪ್ಪಂಗೆ ಹೇಳೋಣ ಅಂತ ಸುಮ್ಕಾದೆ. ನಿಮ್ಮ ಅಪ್ಪಂಗೆ ಗೊತ್ತಾರೆ ನಿನ್ನ ಕಿರ್ಚಾಡ್ತಾರೆ ಅಂತವ. ಯಾರೋ ಇಂಥ ಕೆಲಸ ಮಾಡಾರ ಪಟೇಲ ಮನೇಲಿ? ಸುಮ್ಕಿದ್ದು ಬಿಡು, ಅದಾಗೋದಾಯ್ತು. ಒಂದು ಗಂಡ ಆಯ್ತದೆ, ಅದು ಯಾರು ಕರ್ಸ್ಕೊಂಡಿವ್ನಿ ಅಚ್ಚುಕಟ್ಟಾಗಿ. ಇದಾದ್ಮೇಲೆ ಬೇಕಾ ನಿಮ್ಮ ಇಷ್ಟಂಗೆ ಆಪ್ರೇಷನ್ ಮಾಡಿಸ್ಕೊ. ಈಗಂತೂ ಏನು ಹೇಳ್ಬೇಡ. ನಾನು ಅವಳಿಗೂ ಹೇಳಿವ್ನಿ, ನಿನಗೂ ಹೇಳ್ತಾವ್ನಿ. ಇದಕ್ಕೆ ಮೇಲೆ ಮಾತಾಡಿದ್ರೆ ನಿಮ್ಮ ಅಪ್ಪಂಗೆ ಹೇಳೇನು. ನಮ್ಮನೇಲಿ ನಡೆಯೋದೇನಿಲ್ಲ, ಅದು ಯಾರು ಕೊಟ್ಟದ್ದು ನಿಂಗೆಲ್ಲ ಮಾಡಾರೇನ್ಲ? ಪ್ರಶಾಂತ, ಹುಸಿ ಜ್ಞಾನವಾಗಿ ನಡ್ಕೊಳ್ಳ. ಸಸಿ ಗೊತ್ತಾರು ಸುಮ್ಕಿರ್ತಾಳ, ಬೈತಾಳೆ ನಿನ್ಗೆಯ. ಇದು ನೀನು ನಾಳೆ ಹೇಳ್ಬಿಟ್ಟ ಊರವ್ರಿಗೆಲ್ಲ ಹೇಳಿ ಟಮ್ ಟಮ್ ಆಗ್ಬಿಟ್ಟಾ? ನಾನು ಯಾರಿಗೂ ಹೇಳಿಲ್ಲ. ನಾನು ಹೇಳೋದು ಸಸಿ ಗೊತ್ತಾದ್ರೆ ಅಂತವ, ಅವಳಿಗೂ ಹೇಳಿಲ್ಲ. ನೀನು ಸುಮ್ಕಿಲ್ದೇ ಹೇಳೇನು, ಸುಮ್ಕಿದ್ರೆ ನಿಂಗೂ ಒಳ್ಳೇದು. ಏನಾರ ಮಾಡ್ಕೊ ಹೋಗತ್ತಾಗೆ. ಹಂಗೆ ಬಾ ದಾರಿಗೆ ನನ್ನ ಮಗನೇ. ತಂಗಿಗೆ ಹೇಳ್ತೀನಿ ದಟ್ಕೆ ಜಾಗ ಬಿಟ್ಟ. ಹಾಂ, ಮಾಡ್ತಾನಂತೆ ಮಾಡ್ತಾನೆ. ನಾನು ಬಿಟ್ಟೇನೆ ಇದಕ್ಕೆಲ್ಲ. ಏನೋ ಬಾಯಿ ಮುಚ್ಕೊಂಡಿದ್ದ ತಕ್ಷಣ ಇವ್ರು ಮಾಡ್ದಂಗೆಲ್ಲ ಮಾಡಾರ ಮನೇಲಿ. ಸುಮ್ಕಿದ್ದೀನಿ ಅಂತವ. ಹ್ಞೂ, ನಮ್ಮ ವಂಶಗೂ ಬಾರಿಸ್ತಾರ ಬೇಡವೆ? ಆಯ್ತದ ಹೇಳು, ದ್ಯಾವ್ರವನೇ.
ಈಗಳಿ ಸೀರೆ ನೋಡಿ ಚಂದಾಗದ ಅಂತ. ಅಲ್ಲ ಕಣೇನ್ರೆ, ಸೀರೆ ನೋಡಿ ನಾ ಏನು ಮಾಡೋಣ? ಗಂಡಸ್ಗೆ ಗೌರಿ ದುಃಖ ಅಂತ ನಿಂಗೆ ಬೇಕಾಯ್ತು, ನೀನು ಒಪ್ಪಿದಿ, ತಕೊಂಡಿದ್ದಿ, ದೇವ್ರ ಗುಡಿಸಿ ನೀನು ಉಟ್ಕತಿ, ಏನೋ ಮಾಡ್ಕ. ನನಗೆ ಅದ್ರ ಕತೆ ಬೇಡ. ನನ್ನ ಕತೆ ದುಡ್ಡು ಎಲ್ಲ ಖಾಲಿ ಆಗೋಯ್ತೋ, ಹೊಸಿ ಗಿಸಿ ಉಳ್ಸ್ದೋ? ಚಂದ ಕೇಳಿದ್ರಿ, ಉಳ್ಸಕ್ ಬೇರೆ ಹೋಗನೆ ಕೊಟ್ಟಿದ್ದಾಗ ಏನೋ ಒಂದು 10-15 ಸಾವಿರ ಕೊಟ್ಟರಂಗೆ ಕೇಳ್ತಿದ್ದೀರಲ್ಲ, ಇರೋ ಬೆಲೆನಾಗೆ ಇಷ್ಟು ಮಾತ್ರ ಚೌಕಾಸಿ ಮಾಡಿ ತಂದಿದ್ದೀನಿ. ಹಾಂ, ತಿರ್ಗಾ ಉಳಿಸ್ತಾ ಅಂತ ಬೇರೆ ಕೇಳ್ತೀರಲ್ಲ, ಸರಿ ಹೋಯ್ತು. ಎಲ್ಲ ಇದಕ್ಕೆ ಸಾಕೇ ಆಗಲಿಲ್ಲ. ಕೊನೆಗೆ ಹಂಗೂ ಆಟೋದಲ್ಲಿ ಬರೋಣ ಅಂತಿದ್ದೋಳು, ಬಸ್ನಾಗ ಬಂದೆ, ಬಸ್ ಚಾರ್ಜು ಇಲ್ದಿರ ಫ್ರೀಯಾಗಿ ಬಿಡ್ತಾರಲ್ಲ ಅಂತವ. ಹಾಂ, ಸರಿ ಹೋಯ್ತು. ಎಲ್ಲಾರ ನನ್ನಂತ ಮುಟ್ಟಾಳ ಇದ್ದಾನೆ, ಹೆಂಗಸ್ರ ಕೈ ಕೊಟ್ಟ ಮೇಕೆ ಹೆಂಗಸ್ರು ವಾಪಸ್ ಕೊಡೋದುಂಟೆ? ಸರಿ ಸರಿ ಆಯಿತು. ಈಗ ಹಬ್ಬಕ್ಕೆ ಸಮಾಧಾನ ಆಯ್ತಲ್ವಾ? ಈಗ ಅದೇನು ಲಕ್ಷ್ಮಿ ಕರೆದು ಪೂಜೆ ಮಾಡಿ ನನಗೆ ಲಕ್ಷ್ಮಿ ಒಲೆಯಂಗೆ ಮಾಡ್ತೀವಿ, ಮಾಡು ಮಾಡು ಆಯ್ತೇ? ಮಾಡ್ತೀನಿ ಮಾಡ್ತೀನಿ, ಬಿರ್ಬಿರ್ ಬರ್ರಿ ಊಟಕ್ಕೆ. ಏನು ಮಾಡಿದ್ದಿ? ಇನ್ನೇನು ಮಾಡೋಣ, ಮಳೆ ಹುಯ್ತದೆ, ಹುಳ್ಳಿಕಾಳು ಹುರ್ದು ಹುಳಿ ಮಾಡಿಕ್ಕಿದ್ದೆ, ಅದೇ ಅದೇ ಬರ್ರಿ. ಏ ಏನ್ರ ಹುಳ್ಳಿಕಾಳೆ ಏನಾರ ಚಿಕನ್ ಮಟನ್ ಮಾಡೋಕ್ಕಿಲ್ವೇ? ತಂದ್ಕೊಡೋನೆ ಮಾಡಿಯೇ? ಅಯ್ಯೋ ನಿಮ್ಮ ಅಲ್ಲ, ಹೆಂಗೆ ಮಾತಾಡ್ತೀರ ನೋಡು, ಬತ್ತಾ ಬತ್ತಾ ಅದೇನೋ ರಾಯರ್ ಕುದ್ರೆ ಕತ್ತಾಯ್ತು ಅಂದಂಗೆ ಆಯ್ತಲ್ಲ. ಅಲ್ಲ, ನಾಡು ಹಬ್ಬ ಮಾಡಿಕೊಂಡು ನಾನು ಎಲ್ಲ ವಪ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ರೆ ನೀವು ಇವಾಗ ಇದ್ಬೇಕೇ? ಬಿಲ್ಕುಲ್ ಆಗಕ್ಕಿಲ್ಲ. ಇನ್ನು 4 ದಿವಸ ಮನೆ ಕಡೆಗೆ ಏನು ತರಕೋಬೇಡಿ, ಇರೋದ್ರಾಗೆ ತಿನ್ಕೊಂಡು ಇದ್ಕೊಳ್ಳಿ. ಏನ್ರೇ ಇದೇನಿದು, ನೀನು ಪೂಜೆ ಮಾಡು, ಹಬ್ಬದ ದಿವಸ ಮಾಡಬೇಡ, ಇವತ್ತೇ ಅದಕ್ಕೆ ಇಲ್ಲ ಅಂತೀಯೇ? ಬಿಲ್ಕುಲ್ ಇಲ್ಲ ಅಂದರೆ ಇಲ್ಲ ಅಷ್ಟೇ. ಇದನ್ನು ನಿಮ್ಮ ಮಗಳು ಕಿವಿಗೆ ಏನಾರು ಬೀಳಿಸ್ಬಿಟ್ಟಿರ, ಆಮೇಲೆ ಅದು ಊಟ ಮಾಡ್ದಿರ ಚಂಡಿ ಮಾಡ್ಕೊಂಡು ಕುತ್ಕೋತದೆ. <laughs> ನನ್ನ ಮಗಳು ನನ್ನಂಗೆಯಾ? ಹ್ಞೂ, ನಿಮ್ಮಂಗೆ. ಅವಳು ಗಂಡು ಹುಡುಗ ಅಲ್ಲ, ಹೆಣ್ಣು ಹುಡುಗಿ. ನಾಳೆ ಹೋದ ಮನೇಲೂ ನಿಮ್ಮಂಗೆ ಆಡ್ಬಿಟ್ರೆ ಹೆಂಗೆ ಕತೆ? ಸರಿ ಸರಿ, ಹಬ್ಬಕ್ಕೆ ಪವಿನ್ ಕರಿಬೇಕಾಗಿತ್ತು, ನೀವೇ ಫೋನ್ ಮಾಡಿ ಕರೆದ್ಬಿಡಿ, ಹಾಗೆ ಮುರಳಿನೂ ಜೊತೆಗೆ ಬರೋಕೆ ಹೇಳಿರಿ. ಏ ಈ ಹಬ್ಬಕ್ಕೆ ಯಾಕೆ, ಗೌರಿ ಹಬ್ಬಕ್ಕೆ ಕರೆದ್ರಾಯ್ತು ಬಿಡು. ಏ ಇದೇನಂತೀರಿ, ವರಮಹಾಲಕ್ಷ್ಮಿ ಹಬ್ಬ ಒಂದ್ಗಳಿಗೆ ಬಂದಿದ್ದು ಊಟ ಮಾಡ್ಕೊಂಡು ಅರ್ಶಿನ ಕುಂಕುಮ ತಕೊಂಡು ಹೋಯ್ತಾಳೆ, ಕರೀರಿ. ಅವಳು ಬತ್ತಾಳೋ ಬಿಡ್ತಾಳೋ, ಕರಿಯೋದು ನಮ್ಮಿದಲ್ವೇ? ಹಂಗಲ್ಲ ಕಣೇನ್ರೆ, ಅದು ಅವಳನ್ನ ಮನಕ್ಕೆ ಕರೆಸಿ ಯಾವತ್ತೂ ಬರೀ ಕೈಲಿ ಕಳಿಸಿಲ್ಲ. ಅದು ಅಲ್ಲದೆ ಹಬ್ಬದ ದಿವಸ ಕರೆಸಿ ಬರೀ ಕೈಲಿ ಕಳ್ಸೋಕ್ಕಾಗತ್ತಾ? ಅವಳಿಗೂ ಸೀರೆ ಕೊಡಿಸ್ಬೇಕಾಯ್ತದಲ್ವೇ? ಅದಕ್ಕೆ ದುಡ್ಡು ಇವಾಗ ಹುಸಿ ಕಷ್ಟ ಅದೇ. ಮುಂದಿನ ವಾರ ಟೊಮೊಟೊ ಎಲ್ಲ ಮಾರ್ಕೆಟ್ಗೆ ಹಾಕ್ತೀನಿ, ಆವಾಗ ಒಳ್ಳೆ ದುಡ್ಡು ಬರ್ತದೆ. ಈಗ ಟೊಮೊಟೊ ಬೆಲೆ ಏರದೆ ಒಂಚೂರು, ಅದಕ್ಕೆ ಅಷ್ಟೊತ್ತಿಗೆ ಗೌರಿ ಹಬ್ಬದೊತ್ತಿಗೆ ದುಡ್ಡು ಆಡ್ತದೆ. ಅವಾಗ ಬೇಕಾದ್ರೆ ಕರೆದು ಬಿಡು, ಅವಳಿಗೂ ಇಂಥದ್ದೇ ಒಳ್ಳೆ ಸೀರೆ ಕೊಡಿಸ್ಬಿಟ್ಟು ಕಳಿಸ್ಬಿಡೋಣ. ಅವಾಗ ಕರೆದಿದ್ದಕ್ಕೂ ಒಂದು ಮರ್ಯಾದೆ. ಅವ್ರ ಅತ್ತೆ ಮನೆಯಲ್ಲಿ ತಾನೇ ಏನಪ್ಪ ಕೊಟ್ಟ ಅವ್ರ ಅಣ್ಣ ಅನ್ನಲ್ವೇ? ಗೌರಿ ಹಬ್ಬಕ್ಕೆ ಕರೆಯೋಣ ಬಿಡಿ, ಈಗ ಒಂದು ಮಾತು ಕರೆದಿರಿ, ಗೌರಿ ಹಬ್ಬಕ್ಕೆ ಬರಲೇಬೇಕು ಅಂತ ಕರೆದು ಸೀರೆ ಕೊಟ್ರಾಯ್ತು.
ನಾನು ಕರೆದ್ರೆ ಅವಳು ಇದು ಮಾಡೋಕ್ಕಿಲ್ಲ, ಇಲ್ಲ ಅನ್ನೋಕ್ಕಿಲ್ಲ. ಅವ್ನು ಕೆಲಸ ಮಾಡು, ನೀನೇ ಈ ಹಬ್ಬಕ್ಕೆ ಕರಿ, ಗೌರಿ ಹಬ್ಬಕ್ಕೆ ನಾನು ಕರಿತೀನಿ. ಹಾಂ ಸರಿ, ನೀವು ಹೆಂಗೆ ಹೇಳ್ತೀರೋ ಹಾಗೆಯೇ. ಹಬ್ಬದ ದಿವಸ ನಮ್ಮ ಮನೆಗೂ ಸಿದ್ದಪ್ಪವ್ರ ಮನೆಗೂ ಇಲ್ಲೇ ಅಡುಗೆ ಮಾಡೋಣ ಅಂತೀವಿ, ಸರಿಯಾ? ಅಯ್ಯ ಮಾಡು, ಅದಕ್ಕೇನಂತೆ. ಮಂಗಳಮ್ಮನ ಕರ್ಕೊಂಡು ಇಬ್ಬರು ಸೇರಿ ಮಾಡಿರಿ. ಊಟ ಉಪಚಾರಕ್ಕೆಲ್ಲ ಏನು ಕೊರತೆ ಇಲ್ಲಲ್ಲ, ಮಾಡ್ಕ. ಅಂದಂಗೆ ಟೊಮೊಟೊ ಬೆಲೆ ಎಷ್ಟಾಗದಂತೆ? ಮೊನ್ನೆ ಟೌನ್ಗೆ ಹೋಗಿದ್ದೇನ್ರೆ, ಅಲ್ಲೆಲ್ಲ 45 ಹಾಕೋರೆ. ಎಲ್ಲ ಕಡೆಯಲ್ಲೂ ಅಷ್ಟೇ ಇರ್ತದೆ ಅನ್ನೋ, ಈಗ ಬೆಲೆ ಏರೋದಂತೆ. ಹ್ಞೂ, ರಂಗಸಮಣ ಸಿಕ್ಕಿದಂಗಂದ. ಇದು ಏನಾರ ನಮ್ಗೆ ಒಳ್ಳೆ ಗಿರಾಕಿ ಸಿಕ್ಕರೆ ಇರ್ಬರೋದೆಲ್ಲ ಕಳಿಸ್ಬಿಡೋದೆ, ಒಳ್ಳೆ ಲಾಭ ಸಿಗ್ತದೆ. ಏನಂದರೆ ಮಳೆದೇ ಭಯ ನನಗೆ. ಮಳೆ ಒಂದು ಹಿಡಿದು ಹಾಳು ಮಾಡ್ದಿರೋಗ್ಬಿಟ್ರೆ ಚಂದಕ್ಕೆ ಬಂದದೆ ಬೆಳೆ ಏನೋ, ಕೊಟ್ಬಿಟ್ರೆ ಒಂದಿಷ್ಟು ಕೈ ಆಡ್ತದೆ ನೋಡು. ಸರಿ, ಹಂಗೆ ಮಾಡ್ರಿ. ಸರಿ, ಇವಾಗ ಏನು ಮಾಡಿ ಹೊಟ್ಟೆಗೆ ಅಂತ ಎಷ್ಟು ಕಿತ್ತ ಇಡೋಣ? ಅದೇ ಹುಳಿಕಾಳು ಸಾರು ಅಂತ ತಿರ್ಗಾ ಇನ್ನೇನು, ಬರ್ರಿ ಊಟ ಮಾಡ್ರಿ ಸುಮ್ಮನೆ. ನಡಿಯವಾತೆಗೆ ಇನ್ನೇನು ಮಾಡೋಣ, ಕೈಕಾಲು ತೊಳ್ಕೊ ಬರ್ತೀನಿ. ಇನ್ನೇನು ಸಂದಾಯ್ತು. ಅಲ್ಲಿ ಆಳುಗಳು ಗುದ್ಲಿಗಳೆಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟು ಹೋಗೋ ಆಳಾದರು, ಎತ್ತಿಕ್ಬಿಟ್ಟು ಕೈಕಾಲು ತೊಳ್ಕೊ ಬರ್ತೀನಿ. ಅಷ್ಟೊತ್ತಿಗೆ ಬಿಸಿ ಮುದ್ದೆ ಮಾಡೋಕು. ಆಯ್ತಾ ಇವತ್ತು ಒಪ್ಕೊಂಡಿದ್ದ ಕೆಲಸ ಎಲ್ಲ? ಅಯ್ಯೋ ಮಾಡೋಕ್ಕಿಲ್ಲ ಕಣೇನ್ರೆ, ಆಳು ಕೆಲಸ ಆಳು ಒಂದು ಸುಮ್ಕೆ ಹೇಳಿಲ್ಲ, ಏನು ಮಾಡೋಣ. ನಾಳೆಗೆ ಒಂದು ಅರ್ಧ ದಿವಸ ಹಿಡೀತದೆ, ಆಗಲಿ ತಕೋ. ಅಲ್ಲ, ಇವ್ರನ್ನ ಕರೆಯೋ ಬದಲ ಟ್ಯಾಕ್ಟ್ರನ್ನೇ ಕರೆದ್ಬಿಟ್ಟು ಬಾಡಿಗೆ ಕೊಟ್ಟಿರೋ ಒಂದು 2 ಗಂಟೆ ಟೈಮ್ಗೆ ಆಗೋಗಿರೋದಲ್ಲ. ಅಯ್ಯೋ ಇಷ್ಟಾಗ್ಲಿಕ್ಕೆಲ್ಲ ಯಾಕೆಂದ್ರೆ ಅಂತೇಳಿ ಟ್ಯಾಕ್ಟ್ರು ಕರೀಲಿಲ್ಲ, ಇವ್ರನ್ನೇ ಕರೆದೆ. ಈ ನನ್ನ ಮಕ್ಕಳು ಕೆಲಸವೇ ಮಾಡ್ತಾಯಿಲ್ಲ. ನೋಡೋಣ ತಕೋ, ಮುಂದಿನ ಸತಿಗೆ ಟ್ಯಾಕ್ಟ್ರನ್ನೇ ಕರೆದ್ರಾಯ್ತು. ಅಂದಂಗೆ ಕೊಬ್ಬರಿ ಬೆಲೆ ಹೆಂಗದಂತೆ ಮಾರ್ಕೆಟ್ನಾಗೆ ಕೇಳಿದ್ರೆ? ಏ ಒಳ್ಳೆ ಬೆಲೆನೇ ಐತೆ ತಕ, ಅದಕ್ಕೆ ಕೀಳ್ಸೆಲ್ಲ ಹಂಗೆ ಬಿಟ್ಟೀನಿ. ಬಿತ್ತಾಳ್ಗಳುವೆ ಹಿಂದಗಡೆ ಕೊನೆಗೆ ಹಾಕಿವ್ನಿ ಎಲ್ಲ. ನೀರು ಇಂಬ್ರಕೊಂಡು ಕೊಬ್ಬರಿ ಆದರೆ ನೋಡಿ ಒಳ್ಳೆ ಬೆಲೆ ಸಿಗ್ತದೆ. ನಮ್ಮ ಪುಟ್ಟಿ ಸ್ಕೂಲ್ಗೆ ಸೇರ್ಸೋದಕ್ಕೆ 30,000 40,000 ಆಯ್ತದೆ ಏನೋ ಕುಂಟಾಲು. ಹೌದು, ಹಬ್ಬಕ್ಕೆ ಮಗಿಗೆ ಬಟ್ಟೆ ತಗೊಬಂದ? ಇನ್ನೇನು ಮಾಡೋಣ, ನಿಮ್ಮ ಹತ್ರ ಕಾಸಿಲ್ಲ ಅಂತೀರಾ, ಮನೆ ಖರ್ಚಿನಾಗೆ ಉಳ್ಸಿ ತಗೊಬಂದೆ ಒಂದ ಸುಮಾರಾಗದೆ. ನನ್ನ ನೆಂಟರು ಜಾಣೆ, ನಾನು ಎಲ್ಲಿ ಮರ್ತು ಬಿಟ್ಟು ಬಂದ್ಬಿಡ್ತಾಳೋ, ತಿರ್ಗಿ ನಾನು ಟೌನ್ಗೆ ಹೋಗ್ಬೇಕಾಯ್ತದೋ, ಹಬ್ಬದ ದಿವಸ ಮಗ್ಗಿಗೆ ಹೊಸಬಟ್ಟೆ ಇಲ್ಲದವ್ರು ಹೆಂಗೆ ಅನ್ಕಂತಿದ್ದೆ. ಹೆಂಗೋ ತಂದಿದ್ಯಲ್ಲ ಬಿಡು, ನಾನೇನ್ರ ಜಾಣೆ. ಮಗಳಿಗೆ ಮಾತ್ರ ಕೇಳ್ತೀರಿ. ಇನ್ನೇನಂದ್ರೆ ನೀನು ಬೇಕಾದ್ದೆ ತಗೊಂಡಿದ್ಯಲ್ಲ, ಮಗಿಗೆ ಕೇಳ್ತೀರಿ ಇನ್ಯಾರು ಕೇಳೋಣ? ಇದು ದೇವ್ರಿಗಲ್ವೇ? ದೇವ್ರ ಗುಡ್ಸೋದ್ಮೇಕೆ ತಮಗೆ ಸೇರ್ತದಲ್ವೇ? ಸರಿ, ನನಗೂ ನಿಮ್ಮ ಮಗಳಿಗಾಯ್ತು, ನಿಮಗೆ? ನಂದು ಹೆಂಗೋ ಕತೆ ನಡೀತದೆ ಬಿಡು. ಯಾವ್ದಾರ ಒಳ್ಳೆ ಬೆಳೆ ಕೈಗೆ ಬಂದರೆ ಅಚ್ಚುಕಟ್ಟಾಗಿ ಹೋಗಿ ಒಂದಲ್ಲ ಮೂರು ಮೂರು ಜೊತೆ ತಗೊಬರ್ತೀನಿ. ಸರಿ ಸರಿ, ಬೇರೆ ಬರ್ರಿ, ಊಟ ಮಾಡಿವ್ರಂತೆ.